Hi, welcome back to Sushma vlogs kannada. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಚೆ ಹೊರಟಿದ್ದೀವಿ. ನೋಡಿ, ನಮ್ಮ ಪಾಪ ಕೂತಾನೆ ಕಡ. ಹಾಯ್ ಮಾಡಲಿಕ್ಕೆ.
ಹಾಯ್.
ಹಾಯ್ ಮಾಡ್ತಿದ್ದಾನೆ.
ಇವಾಗ ಆಚೆ ಹೊರಟಿದ್ದೀವಿ. ಇಲ್ಲಲ್ಲಿ ಗಣೇಶನೆಲ್ಲ ಕೂರಿಸಿದ್ರು. ಎಷ್ಟು ಕ್ಯೂಟಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತಲ್ಲ ನೋಡೋಕ್ಕೆ. ನಮ್ಮ ಪಾಪು ಪಾಪ ಬೇಕು ಅಂತಿದ್ದ, ನನ್ನ ಹತ್ರ ಇರೋದೇ ಇಲ್ಲ ಅವ್ರ ಪಪ್ಪ ಬಂದುಬಿಟ್ರೆ. ಸರಿ ಅಂದ್ಬಿಟ್ಟು ಬಟ್ಟೆ ಶಾಪಿಂಗ್ ಅಂತ ಹೋಗಿದ್ವಿ. ಅಲ್ಲೆಲ್ಲ ಬಟ್ಟೆ ತೊಗೊಂಡು, ಅವ್ರ ತಂಗಿ ಪಾಪದ ಬರ್ಡೇ ಇತ್ತು, ಸೊ ಅದಕ್ಕೆ ಅಂತ ಬಟ್ಟೆ ತೊಗೊಂಡ್ವಿ. ಅಲ್ಲಿಂದ ಪೆಟ್ರೋಲ್ ಬಂಕಿಗೆ ಹೋದ್ವಿ. ಗ್ಯಾಸ್ ಖಾಲಿಯಾಗಿತ್ತು, ಗ್ಯಾಸ್ ಹಾಕ್ಸ್ಬಿಡೋಣ ಗಾಡಿಗೆ ಅಂತ. ನಮ್ಮ ಪಾಪು ನೋಡಿ ಎಷ್ಟು ತರಲೆ ಮಾಡ್ತಿದ್ದಾನೆ, ಸುಮ್ಮನೆ ಇರಲ್ಲ. ಅವ್ರ ಪಪ್ಪ ಹತ್ರನೇ ಕೂತ್ಕೊಳ್ತೀನಿ ಅಂತಲೇ. ಡ್ರೈವಿಂಗ್ ಮಾಡಬೇಕಾದ್ರೂ ಬಾ ಅಂದರೂ ಬರಲ್ಲ ನನ್ನ ಹತ್ರ. ಅವ್ರ ಪಪ್ಪ ಅಂದ್ರೆ ಅಷ್ಟಿಷ್ಟ ಅವನಿಗೆ, ಸುಮ್ಮನೆ ಇರಲ್ಲ. ಸರಿ ಬಿಟ್ಟು ಗ್ಯಾಸೆಲ್ಲ ಹಾಕ್ಸ್ಕೊಂಡು ಹೊರಟ್ವಿ. ಇವಾಗ ನೈಸ್ ರೋಡ್ ಮೇಲೆ ಹೋಗ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಕ್ಲೈಮೇಟ್ ಅಂದರೆ ತುಂಬಾ ಚೆನ್ನಾಗಿತ್ತು. ಗ್ರೀನರಿ ಅಂತೂ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಂಗೆ ಏನಾದ್ರು ಆಚೆ ಹೋಗ್ತೀವಿ ಅಂದರೆ ನೈಸ್ ರೋಡ್ ಮೇಲೆ ಹೋದ್ರೇ ತುಂಬ ಆಸೆ. ತುಂಬ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮತ್ತು ಬಿಸಿಲು ಕೂಡ ಅಷ್ಟಿರಲಿಲ್ಲ, ತಂಪಾಗಿತ್ತು ಗಾಳಿ ಎಲ್ಲ. ಫುಲ್ಲು ಗ್ರೀನರಿನೇ. ಈ ಥರ ನೇಚರೆಲ್ಲ ನನಗೆ ತುಂಬಾ ಇಷ್ಟ. ಆಚೆ ಹೋದಾಗ ತುಂಬಾ ಲೈಕ್ ಅನಿಸುತ್ತೆ, ಮನ್ಸಿಗೂ ಕೂಡ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಸರಿ ಬಿಟ್ಟು ಲಾಸ್ಟಿಗೆ ಟೋಲ್ ಹತ್ರ ಬಂದ್ವಿ. ಫೀಲ್ ಆಗ್ತಾಯಿತ್ತು, ಈ ಟೋಲ್ ಮುಗ್ದೋಗ್ಬಿಡುತ್ತಲ್ಲ, ನೈಸ್ ರೋಡ್ ಬಿಟ್ಟು ಹೋಗ್ಬೇಕಲ್ಲ ಅಂತ. ಆಮೇಲೆ ಸರಿ ಅಂತ ಬಿಟ್ಟು ಇಲ್ಲಿ ಮೆಟ್ರೋ ಹೋಗ್ತಾಯಿತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಚೆನ್ನಾಗಿ ಪಾಪು ನೋಡ್ತಾಯಿದ್ದ, ಟ್ರೈನ್ ಟ್ರೈನ್ ಅಂತಿದ್ದ. ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸರಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಕರಿ ಆರ್ಡರ್ ಮಾಡಿದ್ವಿ. ಚೆನ್ನಾಗಿತ್ತು ಟೇಸ್ಟು, ತುಂಬಾ ಚೆನ್ನಾಗಿತ್ತು. ಸರಿ ಅಂದ್ಬಿಟ್ಟು ಜ್ಯೂಸೆಲ್ಲ ಕುಡಿದ್ವಿ.
ಬೇಡ ಅಂದ್ರೆ ಇವಾಗ ಕುಡಿತಾ ಇದ್ದಾನೆ.
ಚೆಲ್ಲತ್ತೆ. ನೀನು ಕುಡಿ, ಮಮ್ಮಿ ಕೊಡ್ತೀನಿ ಈಗ ಮಮ್ಮಿಗೆ.
ಮಮ್ಮಿ ಚೂಚು ಅಪ್ಪ, ಚೂಚು ಚೂಚು.
ಮಮ್ಮಿ ಕೊಡು ಒಂಚೂರು ಮಮ್ಮಿಗೆ. Thank you.
ಸರಿ ಅಂತ ಹೇಳ್ಬಿಟ್ಟು ಜ್ಯೂಸ್ ಎಲ್ಲ ಕುಡ್ದ್ಬಿಟ್ಟು ಬೇಗ ಹೋಗ್ಬಿಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಜ್ಯೂಸ್ ಎಲ್ಲ.
ಇವಾಗ ಹೋಟ್ಲಿಂದ ಹೊರಟ್ವಿ. ಚೆನ್ನಾಗಿತ್ತು ಊಟ ಅಲ್ವಾ ಪುಟ್ಟ? ಚೆನ್ನಾಗಿತ್ತಲ್ಲ ಊಟ?
ಸೂಪರ್.
ಚೆನ್ನಾಗಿತ್ತು ಊಟ, ವರ್ತ್ ಅನ್ಸ್ತು. 60 ಏನೋ ತೊಗೊಂಡ್ರು ರೋಟಿ ಕರಿಗೆ. ಒಂದು ಇಡ್ಲಿ ತೊಗೊಂಡಿದ್ವಿ, 20 ಏನೋ ತೊಗೊಂಡ್ರು. ವಾಟರ್ ಬಾಟ್ಲ್ ಒಂದು ಜ್ಯೂಸ್ ಅಂತ ಕರೆಕ್ಟಾಗಿ 200 ಆಯಿತು. 200 ಬಜೆಟಲ್ಲಿ ಇವತ್ತು ಊಟ ಮಾಡ್ಕೊಂಡು ಬಂದ್ವಿ. ಲಿಕ್ಕಿ ಚೆನ್ನಾಗಿತ್ತು ಲಿಕ್ಕಿ ಜ್ಯೂಸು?
ಚೂಚು.
ಸೂಪರ್ ಸೂಪರ್ ಆಗಿತ್ತಾ?
ಅಮ್ಮ.
ಸೂಪರ್.
ಹೆಂಗಿತ್ತು ಮನೆ?
ಸೂಪರ್ ಆಗಿತ್ತು ಅಂತ, ಸೂಪರ್ ಆಗಿತ್ತು ಅಂತ ಹೇಳ್ತಿದ್ದಾನೆ. ಹೆಂಗಿತ್ತು ಊಟ? ಹೆಂಗಿತ್ತು? ರೋಟಿ ಚೆನ್ನಾಗಿತ್ತಾ?
ಸೂಪರ್.
ಅವ್ರ ತಂಗಿ ಮನೆಗೆ ಹೋಗ್ಬಿಟ್ಟು ಅವ್ರ ಪಾಪದ ಬರ್ಡೇ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅವ್ರ ತಂಗಿ, ನಮ್ಮ ಹಸ್ಬೆಂಡ್ ಅವ್ರ ತಂಗಿ ಗಂಡ ಏರ್ಪೋರ್ಟ್ಗೆ ಹೋಗಬೇಕಿತ್ತು.
ನಾನು ಆಟ ಆಡ್ತಾ ಇದ್ದಾನೆ.
ಅವ್ರು ಔಟ್ ಆಫ್ ಕಂಟ್ರಿಗೆ ಹೋಗ್ತಿದ್ರು ಕೆಲಸದ ಮೇಲೆ. ಸೊ ಅದಕ್ಕೆ ಅಂದ್ಬಿಟ್ಟು ಏರ್ಪೋರ್ಟ್ಗೆ ಹೋಗಿದ್ವಿ. ಸಖತ್ತಾಗಿತ್ತು ಏರ್ಪೋರ್ಟ್ ಮಾತ್ರ. ನ್ಯೂ ಏರ್ಪೋರ್ಟ್ ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಫಸ್ಟ್ ಟೈಮ್ ಹೋಗಿದ್ದು ನೋಡೋಕ್ಕೆ ಎಲ್ಲರೂ ಆಶ್ಚರ್ಯದಿಂದಲೇ ನೋಡ್ತಾ ಇದ್ವಿ. ಮೇಲೆ ಮಾಡಿರೋದೆಲ್ಲ ಫುಲ್ಲು ವುಡ್ ಟೈಪಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು. ಅಂದರೂ ಬೇಜಾರು ಅನಿಸ್ತು, ಪಾಪ ಅವ್ರು ಹೋಗ್ತಾ ಇದ್ದಾರಲ್ಲ, ಇನ್ನು ಒಂದು ಇಯರ್ ತನಕ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ಅವ್ರನ್ನೂ ಏರ್ಪೋರ್ಟಿಂದ ಕಳಿಸ್ಕೊಟ್ಬಿಟ್ಟು ನಾವು ಬಂದ್ವಿ. ಸುಮಾರು ಟೈಮ್ ಆಗಿಬಿಟ್ಟಿತ್ತು ನಾವು ಬರೋಷ್ಟೊತ್ತಿಗೆ. ಅವ್ರನ್ನ ಮತ್ತೆ ಮನೆ ಹತ್ರ ಡ್ರಾಪ್ ಮಾಡಿ ನಮ್ಮ ಮನೆ ಹತ್ರ ಬರೋಷ್ಟೊತ್ತಿಗೆ 3 ಗಂಟೆ 3:30 ಹತ್ತತ್ರ ಆಗಿಬಿಟ್ಟಿತ್ತು ನೈಟು. ಸರಿ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ನನಗಂತೂ ತುಂಬಾ ಖುಷಿ ಆಯಿತು ನ್ಯೂ ಏರ್ಪೋರ್ಟ್ ನೋಡಿ, ಇಷ್ಟೆಲ್ಲ ಇಂಡಿಯಾ ಡೆವಲಪ್ ಆಗಿದೆ ಅಂತ ಅನಿಸ್ತು. ಯಾವುದೋ ಬೇರೆ ಲೋಕಕ್ಕೆ ಹೋಗಿದ್ದೀವೇನೋ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿತ್ತು, ಸಖತ್ತಾಗಿದೆ. ನೀಟಾಗಿ ಮೇಂಟೈನ್ ಮಾಡಿದರು ಏರ್ಪೋರ್ಟೆಲ್ಲನೂ. ಮತ್ತು ಅದು ಟೇಕ್ ಆಫು, ಅದು ಲ್ಯಾಂಡಿಂಗ್ ಅದೆಲ್ಲ ಏನೂ ನೋಡಲಿಕ್ಕಾಗಲಿಲ್ಲ, ಯಾಕಂದರೆ ನೈಟ್ ಆಗಿರೋದ್ರಿಂದ ಕಾಣಿಸೋದಿಲ್ಲ, ಅವ್ರು ಬಿಡೋದು ಇಲ್ಲ ಸೆಕ್ಯೂರಿಟಿಗಳು. ನೋಡಿ ಅಲ್ಲಿ ಚಿಕ್ಕದಾಗಿ ಸ್ವಲ್ಪ ಲ್ಯಾಂಡ್ ಆಗ್ತಿರೋದು ಮಾತ್ರ ಕಾಣಿಸ್ತು. ಸರಿ ಅಂದ್ಬಿಟ್ಟು ಅವರು ಹೊರಟರು. ನೈಟ್ 11 12 ಗಂಟೆಗೇನೋ ಚೆಕ್ಔಟ್ ಇತ್ತು. ಸರಿ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಇವಾಗ ನಾವು ಹೊರಟ್ವಿ. ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ತೊಗೊಂಡು ಎಲ್ಲರೂ ಹೊರಟ್ವಿ. ಸ್ವಲ್ಪ ಬೇಜಾರು ಅನ್ನಿಸ್ತು, ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂದಮೇಲೆ ಇದ್ದಿದ್ದೆಲ್ಲ ಹೋಗಲೇಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ, ಫುಲ್ಲು ಗ್ರೀನರಿ ಅನ್ನಿಸ್ತಾ ಇತ್ತು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಏರ್ಪೋರ್ಟು. ಸೊ ಈಗೆಲ್ಲ ಹೊರಟ್ವಿ, ಪಾರ್ಕಿಂಗ್ ಏರಿಯಾಗೆ ಬಂದು ಈಗೆಲ್ಲ ಹೊರಟ್ವಿ. ನಾ ಅವ್ರ ತಂಗಿ ಮನೆ ಹತ್ರ ಬಿಟ್ಟು ನಮ್ಮ ಮನೆ ಹತ್ರ ಹೋಗೋಕೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಎಲ್ಲರಿಗೂ.